ಕಾಡಿನ ಮಧ್ಯದಲ್ಲಿರುವ ಒಂಟಿ ಮನೆಯ ದೃಶ್ಯ ಕಂಡು ಮನ ಕುಲುಕುವಂತಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಮಾವಿನಕೆರೆ ಗ್ರಾಮ ವ್ಯಾಪ್ತಿಗೆ ಬರುವ ಹಳುವಳ್ಳಿ ಗ್ರಾಮದ ಚಿಪ್ಪರಬೆಳ್ಳಲು ನಿವಾಸಿಯಾದ ವೆಂಕಟರಮಣರವರ ಮನೆ ಕುಸಿಯುವ ಹಂತದಲ್ಲಿದೆ. ಆ ಕಾಡಿನ ಮಧ್ಯದಲ್ಲಿರುವ ಒಂಟಿ ಮನೆಯ ದೃಶ್ಯ ಕಂಡು ಮನ ಕುಲುಕುವಂತಿದೆ. ವೆಂಕಟರಮಣರವರು ಸುಮಾರು 30 ವರ್ಷಗಳಿಂದ ವಾಸವಿದ್ದು ಒಂಟಿ ಮನೆಯಲ್ಲಿ ಒಂಟಿತನವೇ ಕಾಡುತ್ತಿದೆ. ಗಾಳಿ ಮಳೆಯಿಂದ ಜೀವನ ಸಾಗಿಸುವುದೇ ದೊಡ್ಡ ಕಷ್ಟಕರ ವಿಷಯವಾಗಿದೆ. ಹುಷಾರಿಲ್ಲ ಅಂದ್ರೆ 7ರಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಕಳಸಕ್ಕೆ ಹೋಗಬೇಕು. ನಮ್ಮ ನೋವುಗಳನ್ನು ಕೇಳುವವರೇ ಇಲ್ಲ. ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಹಾಗೂ ಸರ್ಕಾರಕ್ಕೆ ಮನವಿ ಮಾಡಿದ್ರೂ ನನಗೆ ಮನೆ ಸಿಗಲಿಲ್ಲ. ನಮ್ಮಂಥ ಬಡಜನರಿಗೆ ಸರ್ಕಾರ ಮನೆ ಕೊಟ್ಟಿಲ್ಲ ಅಂದರೆ ಏನು ಕತೆ ಸ್ವಾಮಿ? ನಮ್ಮ ಕಷ್ಟಗಳನ್ನು ಯಾರ ಬಳಿ ಹೇಳಿಕೊಳ್ಳುವುದು? ನಮ್ಮ ಜನಪ್ರತಿನಿಧಿಗಳಿಗೆ ನಮ್ಮ ಓಟು ಬೇಕು, ಆದರೆ ನಮ್ಮಂಥ ಬಡವರಿಗೆ ಸೂರಿನ ವ್ಯವಸ್ಥೆ ಇಲ್ಲ. ಇನ್ನು ನಮ್ಮ ನೋವುಗಳನ್ನು ಯಾರ ಬಳಿ ಹೇಳುವುದು? ಅಧಿಕಾರಿಗಳು ಬಂದು ನಮ್ಮ ಪರಿಸ್ಥಿತಿಯನ್ನು ನೋಡಿಕೊಂಡು ಹೋಗ್ತಾರೆ ಬಿಟ್ರೆ ನಮ್ಮಂಥ ಬಡಜನರಿಗೆ ಸೂರಿನ ವ್ಯವಸ್ಥೆ ಮಾಡಿಕೊಡುವುದರಲ್ಲಿ ವಿಫಲರಾಗಿದ್ದಾರೆ ಎಂದು ವೆಂಕಟರಮಣ ಅವರು ಆಕ್ರೋಶ ವ್ಯಕ್ತಪಡಿಸಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇದು ಎಲ್ಲಿ ಅಂತೀರಾ? ಈ ವಿಡಿಯೋ ನೋಡಿ.
ಕಳಸ ತಾಲೂಕಿನ ಹಳುವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ವೆಂಕಟರಮಣ ಅಂತ ಹೇಳಿ ಅವರು ಒಬ್ಬರೇ ಜೀವನವನ್ನು ನಡೆಸುತ್ತಿರುವ ಈ ಒಂದು ಒಂಟಿ ಮನೆ ಅಂತಲೇ ಹೇಳ್ಬೋದು. ನೋಡ್ಬೋದು ನೋಡಿ ಯಾವ ಥರ ಇದೆ ಅಂತೇಳಿ. ಹೀಗೆ ಕೊಠಡಿ ನೋಡಿ ಹೆಂಗಿದೆ ನೋಡಿ. ಕಾಫಿ ಟೀ ಏನೋ ಮಾಡಿಕೊಡ್ತಾ ಇದ್ದಾರೆ ಪಾಪ ಅವರು.
ಈ ಥರ ಇದರಲ್ಲಿ ಈ ಕಾಡು ಮಧ್ಯದಲ್ಲಿ ಒಬ್ಬರು ಒಂಟಿ ಜೀವನ ನಡೆಸುತ್ತಿದ್ದಾರೆ ಅಂತ ಹೇಳಿದರೆ ಮನಸ್ಸಿಗೆ ತುಂಬ ಬೇಜಾರಾಗುವಂಥದ್ದು. ಅಧಿಕಾರಿಗಳು ಎಚ್ಚೆತ್ತುಕೊಂಡಾದರೂ ಇವ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇವರಿಗೊಂದು ಮನೆ ಕೂಡ ಒಂದು ನಿರ್ಮಾಣ ಮಾಡಿಕೊಡಬೇಕಾಗಿ ನಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತಿದ್ದೇವೆ. ನೋಡಿ,
ಹಳ್ಳೊಳ್ಳೆ ಗ್ರಾಮ. ಹಾಂ, ಹಳ್ಳೊಳ್ಳಿ. ಹಾಂ, ಬೆಳಲ್ ಹಾಂ,
ಚಿಪ್ಪರು ಬೆಳಲು. ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಸಾಧಾರಣ 30-35 ವರ್ಷ ಇರ್ಬೋದು, ಹೆಚ್ಚು ಕಮ್ಮಿ. ಹಾಂ, ಹೌದು
ನೀವೀಗ ಇಲ್ಲಿ ಒಬ್ಬರೇ ವಾಸ ಮಾಡೋದಾ? ನೀವು ಈ ತರ ಮನೆಯೆಲ್ಲ ಜೋರು ಗಾಳಿ ಮಳೆ ಬಂದ್ರೆ ಈಗ ಮನೆ ಬೀಳೋ ತರ ಇದೆಯಲ್ಲ.
ಹೌದು, ಏನು ಮಾಡೋದು? ಬಂದವರೆಲ್ಲ ಹಿಂದ್ಕೆ ಮುಂದ್ಕೆ ಹೋಗ್ಬಿಟ್ರೆ ನೋಡಿಕೊಂಡು ಮಾಡ್ದಿದ್ರೆ ಅವ್ರ ತಾಪತ್ರನ ಬರಲ್ಲ, ನಾವೇನು ಮಾಡೋದು ಅಂತ ಹೇಳಿದೆ.
ಈಗ ಅಧಿಕಾರಿಗಳು ಒಂದ್ಸಲ ಬಂದು ಮನೆಯೆಲ್ಲ ನೋಡ್ಕೊಂಡು ಹೋಗಿದ್ರಂತೆಲ್ಲ.
ಹೌದು, ಅದೆಲ್ಲ ಜರ್ಕೊಂಡು ಹೋಗಿದೆ, ಹಂಗೆ ಹಿಂಗೆ ಅಂತ ಹೇಳಿ ಹೋಗ್ಕೊಂಡ್ರೆ ಮತ್ತಲ್ಲಿ ಅಂತ ಗುಡ್ಸಲು ಹಂಗೆ ಹಿಂಗೆ ಅಂತೇಳಿ ಅದೆಲ್ಲ ಕ್ಯಾನ್ಸಲ್ ಮಾಡಿದರು.
ಯಾಕೆ ಕ್ಯಾನ್ಸಲ್ ಅಂತ ಕೇಳಿಲ್ವಾ ನೀವು?
ಕೇಳಿದ್ರೆ ಅದು ನಾವೇನು ಮಾಡೋದು, ನಾವೆಲ್ಲ ಇದು ಮಾಡಿ ಪಾಸ್ ಮಾಡಿ ಕಳಿಸಿದ್ದು, ಅವರು ಮೇಲಿನವ್ರು ಹಂಗೆ ಮಾಡಿದ್ರು ಅಂತ ಹೇಳಿದ್ರು ಅವರು. ನಮಗೆ ಅಲ್ಲಿ ಇಲ್ಲಿ ಹೋಗಿ ಪರಿಚಯ ಎಲ್ಲ ಕಮ್ಮಿ, ಹಂಗಾಗಿಂದ ಯಾರ ಹತ್ರ ಮಾತಾಡ್ಬೇಕು ಏನು ಅಂತ ಗೊತ್ತಾಗೋದಿಲ್ಲ.
ಈಗ ನಿಮ್ಗೆ ಎಷ್ಟು ವರ್ಷ?
ಹಾಂ,
ಎಷ್ಟು ವರ್ಷ ನಿಮಗೆ?
65ರಿಂದ 70 ಹತ್ತತ್ರ ಇರ್ಬೋದು. ಹಾಂ,
ಈಗ ನೀವು ಈ ಮನೆಯಲ್ಲಿ ಒಬ್ರೇ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಿ.
ಒಬ್ಬರೇ ಇರೋದು, ಹಾಂ, ಹೌದೌದು.
ನೀವು ಹುಷಾರಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಮತ್ತೆ?
ಹುಷಾರಿಲ್ಲ ಅಂದ್ರೆ ಮೆಲ್ಲಕ್ಕೆ ಹೋಗ್ಬೇಕು, ಏನಾದ್ರು ವಾಹನ ಮಾಡ್ಕೊಂಡು ಅಕ್ಕಪಕ್ಕದವ್ರಿಗೆ ಫೋನ್ ಏನು ಮಾಡೋಕ್ಕಾಗ್ತದೆ ನೋಡ್ಕೊಂಡು ಮಾಡ್ಬೇಕು. ಈಗ ಸುಮಾರು ದಿವಸದಿಂದ
ನಿಮಗೆ ಇಲ್ಲಿ ಫೋನು ಇಲ್ಲ, ಕರೆಂಟ್ ವ್ಯವಸ್ಥೆ ಸೋಲಾರಾ ಇಲ್ಲಿಗೆ
ಸೋಲಾರು ಕರೆಂಟ್ ಉಂಟು.
ಉಂಟು, ಅದ್ರ ಮೇಲೆ ಏನಿಲ್ಲ ನಿಮಗೆ.
ಹಾಂ, ಏನಿಲ್ಲ.
ಈಗ ಈ ಗಾಳಿ ಮಳೆಗೆ ಸುಮಾರು ಕಡೆ ಎಲ್ಲ ಮನೆ ಎಲ್ಲ ಬೀಳ್ತಾ ಇದಾವೆ.
ಹಾಂ, ಏನು ಮಾಡೋದು ಮತ್ತೆ ಇನ್ನೆಲ್ಲಿ ಹೋಗೋದು?
ನೀವು ಹೆಂಗಿರ್ತೀರಾ ಒಬ್ರೇ?
ಯಾರನ್ನ ಕೇಳಿದ್ರು ಒಂದು ದಿವಸ 2 ದಿವಸ ಇರ್ಬೇಕಾದ್ರೆ ಮತ್ತೆ ನಿನ್ನ ಜೀವನ ನೀವು ನೋಡ್ಕೊಂತಾರೆ, ಯಾರು ನೋಡೋರು ಯಾರು? ಗಟ್ಟಿಯಾಗಿದ್ರೆ ಎಲ್ಲ ಉಂಟು, ಇದ್ದಿದ್ರೆ ದುಡ್ಡು ಇದ್ರೆ ಉಂಟು. ಸಣ್ಣ ಜನ ಅಂತಾರೆ, ಯಾರು ಹತ್ರ ಬರೋದಿಲ್ಲ.
ನೀವೀಗ ಅರ್ಜಿ ಕೊಟ್ಟಿದ್ರಾ ಮನೆಗೆ ಬೇಕು ಅಂತ ಹೇಳಿ ಕೊಟ್ಟಿದ್ರಿ, ಆದ್ರೆ ಮನೆ ಯಾವ್ದು ಆಗಿಲ್ಲ ನಿಮ್ಗೆ.
ಎಲ್ಲ ಕೊಟ್ಟಿದೆ. ಹಾಂ, ಇಲ್ಲ, ಮನೆ ಒಂದು ಮಾಡಿಕೊಡಿ ಅಂತೇಳಿ.
ನಿಮಗೀಗ ಮನೆ ಒಂದು ಬೇಕು ಅಲ್ವಾ?
ಹೌದು. ಹಾಂ, ವೆಂಕಟರಮಣ ಅಂತೇಳಿ.
ನಿಮ್ಮ ಹೆಸರೇನು?
ಇದು ಹಳ್ಳುಳ್ಳಿಯಿಂದ ಮೇಲೆ ಸಾಮಾನ್ಯ 2 ಕಿಲೋಮೀಟರ್ ದೂರದಲ್ಲಿ ಇದೆ, ಮೇನ್ ರೋಡಿಂದ 2 ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ವೆಂಕಟರಮಣಯ್ಯ ಅಂತ ಹೇಳಿ. ಇವರು ಈ ಹಿಂದೆ ಫ್ಲಡ್ ಘೋಷಣೆ ಆದಾಗ ಇಲ್ಲಿ ಆ ಟೈಮಿಂದ ಹಿಂದೆ ಬಂದಿದ್ದೆ. ಆವಾಗ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಲಿಲ್ಲ. ಆ ಸಂದರ್ಭ ಬಂದಾಗ ಮನೆ ಸ್ವಲ್ಪ ಚೆನ್ನಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಮನೆ ಒಂದ್ ಸೈಡ್ ಆ ಸೈಡ್ ಜರಿದೋಗಿದೆ. ಅದಕ್ಕೆ ಆ ಸಲ ಹಿಂದಿನ ಸಲ VA ಎಲ್ಲ ಬಂದಿದ್ರು ಪಾಪ, ಅಧಿಕಾರಿಗಳು ಇಲ್ಲಿಂದ ಎಲ್ಲ ಕಳ್ಸಿದ್ರು, ತಹಸೀಲ್ದಾರ್ ಕೂಡ ಪಾಸ್ ಮಾಡಿದ್ರಂತೆ. ನನಗಿರುವ ಮಾಹಿತಿ ಪ್ರಕಾರ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ AC ಅವರು ಅದನ್ನ ರಿಜೆಕ್ಟ್ ಮಾಡಿದ್ರು ಅಂತ ಹೇಳಿದ್ರು. ಹಾಗಾಗಿದ್ರಿಂದ ಇವರಿಗೆ ಫ್ಲಡ್ ಅಲ್ಲಿ ಮನೆ ಬರಲಿಲ್ಲ. ಆ ನಂತರ ಗ್ರಾಮ ಪಂಚಾಯತಿಲಿ ಮನೆ ಬಂತು, ಅದರಲ್ಲೂ ಕೊಡೋಣ ಅಂತ ಹೇಳಿ ನೋಡಿದಾಗ ನಮ್ಗೆ ಏನಾಯ್ತು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಲಿ ಇವರು ಆ ಸಿಸ್ಟಮ್ ಅಲ್ಲಿ ತಗೊಳ್ತಾ ಇಲ್ಲ. ಫ್ಲಡ್ ಅಲ್ಲಿ ಇದು ಕೊಟ್ಟಿರೋದ್ರಿಂದ ಸಿಸ್ಟಮ್ ಅಲ್ಲಿ ತಗೊಳ್ತಿಲ್ಲ. ನಮಗೆ ಈ ಊರಿಗೆ ಮನೆ ಕೊಡ್ಲಿಕ್ಕೆ ಆಗ್ಲೇ ಇಲ್ಲ. ಈಗಲೂ ನಮ್ಗೆ ಸಮಸ್ಯೆ ಆಗಿರೋದು ಅದೇ.
ಗ್ರಾಮ ಪಂಚಾಯತ್ ಈಗ 2 ವರ್ಷ ಆಯ್ತು ಕೆಳಗೆ ಬಂದು ಮನೆ ಬಂದು, ಆ ನಂತರ ಮನೆನೇ ಬರಲಿಲ್ಲ. ಹಾಗಾಗಿದ್ರಿಂದ ಮನೆ ಕೊಡ್ಲಿಕ್ಕೆ ಆಗಿಲ್ಲ. ಈ ವರ್ಷ ಪಾಪ ಇವ್ರ ಪರಿಸ್ಥಿತಿ ಬಹಳ ಚಿಂತಾಜನಕ ಇದೆ. ಆದಷ್ಟು ಬೇಗ ಈ ಮನೆಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ. ಇವರು ಇರುವುದು ಭಾರಿ ದೂರದಲ್ಲಿ, ಒಬ್ಬರೇ ಮನೆ, ಒಬ್ಬರೇ ಇರೋದು, ಇವ್ರಿಗೆ ಬೇರೆ ಯಾರಿಲ್ಲ ನೋಡ್ಕೊಳ್ಳಿಕ್ಕೆ.
ಈಗ DC ಅವರ ಗಮನಕ್ಕೆ ಬಂದಿದೆ ಅಂತ ಹೇಳಿದ್ರಲ್ಲ, ಅದು ಯಾವ ಟೈಮಲ್ಲಿ ಕೊಟ್ಟಿದ್ರು ಸರ್?
ಹೌದು, ಫ್ಲಡ್ ಆಯ್ತಲ್ಲ ಈ 2 ವರ್ಷದ ಕೆಳಗೆ, 2 ವರ್ಷದ ಕೆಳಗೆ ಫ್ಲಡ್ ಆದಾಗ ನಾವು ಏನ್ ಮಾಡಿದ್ವು, ಆ ಟೈಮಲ್ಲಿ ಇವ್ರದ್ದು ಗೋಡೆ ಜೇರಿತ್ತು ಅಂತ ನಂಗೆ ಹೇಳಿದ್ರು. ಆ ಕ್ಷಣ ನಾನು VA ಅವರಿಗೆ ಹೇಳಿದೆ. VA ಅವರು ಪಾಪ ಬಂದ್ರು, PDO ಅಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳು ಕೂಡ ಬಂದ್ರು, ಬಂದು ನೋಡಿದ್ರು, ಪಾಪ ಎಲ್ಲ ರಿಪೋರ್ಟ್ ಮಾಡಿದ್ದಾರೆ ಇಲ್ಲಿಂದ, ಹೀಗಿದೆ ಪರಿಸ್ಥಿತಿ ಅಂತ. ಬಟ್ ಆದ್ರೆ ಅಲ್ಲಿಂದ ಏನ್ ಮಾಡಿದ್ರು ಅಂತ ಹೇಳಿದ್ರೆ, AC ಅವರು ಅದನ್ನ ರಿಜೆಕ್ಟ್ ಮಾಡಿದ್ರು ಅಂತ ನಂಗೆ ಹೇಳಿದ ಮಾಹಿತಿ. ಆ ನಂತರ ನಾವು ಗ್ರಾಮ ಪಂಚಾಯತಿಗೆ 2 ವರ್ಷದ ಕೆಳಗೆ ಒಂದ್ಸಲ ಮನೆ ಬಂತು, ಆದ್ರೆ ಆದ್ರೂ ಕೊಡುವಣ ಅಂತ ಹೇಳಿ ನಾವು ಪ್ರಯತ್ನ ಪಟ್ಟು, ಪಾಪ ಒಬ್ಬರೇ ಇದಾರಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನಾವೆಲ್ಲರ ಹತ್ರ ಮಾತಾಡ್ಕೊಂಡು ಮನೆ ಕೊಡೋಣ ಅಂತ ಬಂದ್ರೆ ಇದು ನಮ್ಗೆ ಆ ಸಿಸ್ಟಮ್ ಅಲ್ಲಿ ತಗೊಳ್ತಾ ಇರ್ಲಿಲ್ಲ. ಬಿ ಕ್ಯಾಟಗರಿಯಲ್ಲಿ ಇವ್ರಿಗೆ ಮನೆ ಕೊಟ್ಟಿದ್ರು, ಮನೆ ಹಾಕಿದ್ರು ಯಾವ್ದು ಫ್ಲಡ್ ಅಲ್ಲಿ ಇಲ್ಲಿಂದ, ಅವ್ರು ಅಲ್ಲಿಂದ ರಿಜೆಕ್ಟ್ ಮಾಡಿ ಕಳಿಸಿದ್ರೆ. ಅದು ಆಗಿರೋದ್ರಿಂದ ಪಾಪ ಇವ್ರ ಪರಿಸ್ಥಿತಿ ಇವತ್ತಿಗೂ ಈ ತರ ಆಗಿದೆ. ಇದಕ್ಕೇನಾದ್ರೂ ಒಂದು ಸರ್ಕಾರ ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಟ್ಟು ಇವ್ರಿಗೆ ಒಂದು ಮನೆ ಮಾಡ್ಕೊಡ್ಬೇಕು ಅನ್ನೋದೇ ನಮ್ದು ಬೇಡಿಕೆ. ಆದಷ್ಟು ಬೇಗ ಮನೆಗೆ ಮಾಡಿ ಕೊಡ್ಲಿ ಅಂತ ಹೇಳ್ತಾ ನಾನು ಕೈ ಮುಗಿತು ನಾನು ಎರಡು ಮಾತು ಮುಗಿಸ್ತೀನಿ.